Audio Jungle.
Ramesh ಅಣ್ಣ ವಿಶ್ವನಾಥ್ ಕತ್ತಿ ಇವರಿಗೆ ಬಿಜೆಪಿ ಟಿಕೆಟ್ ನೀಡಲು ಆಗ್ರಹ. ಹುಕ್ಕೇರಿ ತಾಲೂಕಿನ ನೇರ್ಲಿ ಗ್ರಾಮದ ಶ್ರೀ ಬಸವೇಶ್ವರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಸಭೆ ಸೇರಿ ಈ ಬಾರಿಯ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದಿಂದ ಟಿಕೆಟ್ ಅನ್ನು ರಮೇಶ್ ಅಣ್ಣ ವಿಶ್ವನಾಥ್ ಕತ್ತಿಯವರಿಗೆ ನೀಡಬೇಕು ಎಂದು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಯುವ ನಾಯಕ ರವಿ ಪಾಟೀಲ್, ತಮ್ಮ ಆಡಳಿತ ಅವಧಿಯಲ್ಲಿ ಸಾಕಷ್ಟು ಕಾರ್ಯಗಳನ್ನು ಮಾಡಿ ಕಳೆದ ಹಲವಾರು ದಶಕಗಳಿಂದ ಈ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸುವಲ್ಲಿ ಕತ್ತಿ ಕುಟುಂಬದ ಪಾತ್ರ ಬಹು ದೊಡ್ಡದು. ಹೀಗಾಗಿ ಈ ಬಾರಿಯ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನು ಅವರಿಗೆ ನೀಡುವ ಮೂಲಕ ಅವರಿಗೆ ಸೂಕ್ತ ಸ್ಥಾನಮಾನ ನೀಡಿ ಪಕ್ಷಕ್ಕಾಗಿ ದುಡಿದಿರುವ ಅವರ ಸೇವೆಯನ್ನು ಗುರುತಿಸಬೇಕೆಂದು ಮತ್ತು ಈ ಸಭೆಯಲ್ಲಿ ಅಭಿಪ್ರಾಯವನ್ನು ಪತ್ರದ ಮೂಲಕ ರಾಜ್ಯ ಮತ್ತು ಕೇಂದ್ರದ ವರಿಷ್ಠರಿಗೆ ತಿಳಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಸವೇಶ್ವರ ಪಿಕೆಪಿಎಸ್ ನಿರ್ದೇಶಕರಾದ ಸುಭಾಷ್ ಹಂದಗುಡ್ ಮಠ್, ಪಾಂಡುರಂಗ್ ಖೋತ್, ಶ್ರೀನಿವಾಸ್ ನಾಶಿಪುಡಿ, ಕಲಗೌಡ ಪಾಟೀಲ್, ವೀರಗೌಡ ಪಾಟೀಲ್, ರಾಮಪ್ಪ ನಂಜಣ್ಣವರ್, ಪರಗೌಡ ಖೋತ್, ಮುಬಾರಕ್ ಮುಲ್ಲಾ, ಪೀರು ನಡ್ಮನಿ, ನ್ಯಾಯವಾದಿ ಬಸವಪ್ರಸಾದ್ ಸಂಕಪಾಳ್, ಮುಖಂಡರಾದ ಶಂಕರ್ ಸಂಕಪಾಳ್, ರವಿ ಪಾಟೀಲ್, ರಾಕೇಶ್ ಪಾಟೀಲ್, ನಾಗೇಶ್ ಪಾಟೀಲ್, ಚಂದ್ರಶೇಖರ್ ದೇಸಾಯಿ ಹಾಗೂ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. TEJ PRABHU NEWS, Nerli.
24 ಚುನಾವಣೆ ಜರುಗಲಿದೆ. ಅದರ ಅಂಗವಾಗಿ ನಮ್ಮ ಬಿಜೆಪಿ ಪಕ್ಷದಿಂದ ನಮ್ದು ಏನು ಒತ್ತಾಯ ಇದೆಯಪ್ಪ ಅಂದ್ರೆ, ಬಿಜೆಪಿ ಪಕ್ಷದಿಂದ ರಮೇಶನ ಕತ್ತಿ ಅವರಿಗೆ ಟಿಕೆಟ್ ನೀಡಬೇಕಂತ ನಮ್ದೊಂದು ಆಸೆ ಇದೆ. ಯಾಕಪ್ಪ ಅಂದ್ರೆ ಅವರ ಹಿಂದ 2004 8ರಿಂದ, ಸಾರಿ, 8ರಿಂದ 14ನೇ ಅವಧಿಗೆ ನಮ್ಮ ಚಿಕ್ಕೋಡಿ ಸಂಸದರಾಗಿ ಕಾರ್ಯನಿರ್ವಹಿಸಿದರು. ಆ ಟೈಮ್ದಾಗ ನಮ್ಮ ಚಿಕ್ಕೋಡಿ ಭಾಗ, ಚಿಕ್ಕೋಡಿ ತಾಲೂಕ ಫ್ಲಡ್ ಅಂದ್ರೆ ಇದು ಕೃಷ್ಣಾ ನದಿಗೆ ಪ್ರವಾಹ ಸಂದರ್ಭದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಆಮೇಲೆ ಅವ್ರು ಸಂಸದರಿದ್ದಾಗ ಚಿಕ್ಕೋಡಿ ತಾಲೂಕ 4, ಆಮೇಲೆ ಹುಕ್ಕೇರಿ ತಾಲೂಕ 4, 8, 18, ಟೋಟಲ್ 22 ಗ್ರಾಮಗಳಿಗೆ ಕೆರೆಗಳ ಪುನರುಜ್ಜೀವನ ಮಾಡಿ ಅದಕ್ಕೆ ಲಿಫ್ಟ್ ಇರಿಗೇಷನ್ ಮುಖಾಂತರ ನೀರು ರೈತರಿಗೆ ನೀರು ಅನುಕೂಲ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಿದರು ಅವರು. ಅದೇ ರೀತಿ ಕೇಂದ್ರೀಯ ವಿಶ್ವವಿದ್ಯಾಲಯವನ್ನ ನಮ್ಮ ಚಿಕ್ಕೋಡಿಗೆ ಮಂಜೂರು ಮಾಡ್ಕೊಂಡು ಬರುವುದ ಇದರಲ್ಲಿ ಅವ್ರ ಪಾತ್ರ ಬಹಳ ಮಹತ್ವದಾಗಿದೆ. ನಮ್ಮ ಜಿಲ್ಲೆಯಲ್ಲಿ ಬಹುಶಃ ಒಬ್ಬರ ಚಾಣಾಕ್ಷ ರಾಜಕಾರಣಿ ಅವರು. ಎಲ್ಲ ಅವರು ಅವ್ರಿವ್ರು ಅನ್ನೋದ ಎಲ್ಲ ಜಾತಿ ಮತ ಭೇದ ಎಲ್ಲ ಮೀರಿ ಎಲ್ಲ ನನ್ನ ಮಂದಿ ಅಂತ ಒಂದು ಭಾವನೆ ಇಟ್ಕೊಂಡಂತ ಒಬ್ಬರು ಒಳ್ಳೆ ಸಜ್ಜನ ರಾಜಕಾರಣಿ ಅವರು. ಏನೋ ಆ ಕಾರಣಾಂತರಗಳಿಂದ 2018ರ ಸಾಲಿಗೆ ಅವ್ರಿಗೆ ಟಿಕೆಟ್ ಸಿಗಲಿಲ್ಲ ಬಿಜೆಪಿಯಿಂದ. ಅವರು ಪಕ್ಷದ ವರಿಷ್ಠರ ನಿರ್ಧಾರಕ್ಕೆ ಬದ್ಧವಾಗಿ ತಮ್ಮ ತಮ್ಮ ಏನು ಕೊಡುಗೆ ನೀಡಬೇಕಾಗಿತ್ತು ಪಕ್ಷಕ್ಕೆ ಅಲ್ಲಿಂದ ಎಲ್ಲ ಸಹಕಾರ ಕೊಡ್ಕೋತ ಬಂದ್ರು. ಅವ್ರಿಗೆ ಬಹುಶಃ ಮುಖಂಡ ಅವರು ನಮ್ಮ ರಾಷ್ಟ್ರದ ವರಿಷ್ಠರು ಮತ್ತು ರಾಜ್ಯದ ವರಿಷ್ಠರು ಅವ್ರಿಗೆ ಏನೋ ಆಶ್ವಾಸನೆ ಕೊಟ್ಟಿದ್ರಂತ, ಇಲ್ಲ ನಿಮ್ಮ ಲೋಕಸಭಾ ಟಿಕೆಟ್ ಸಿಗಲಿಲ್ಲ ಅಂದ್ರೆ ಏನು ಕಾಳಜಿ ಮಾಡಬೇಡ್ರಿ, ನಾವು ರಾಜ್ಯಸಭಾದ ಸದಸ್ಯರನ್ನ ನಿಮ್ಗೆ ಮಾಡ್ತೀವಿ, ಇಲ್ಲಾಂದ್ರೆ ಲಾಸ್ಟ್ ವಿಧಾನ ಪರಿಷತ್ ಸದಸ್ಯರನ್ನ ನಿಮ್ಮನ್ನ ಮಾಡ್ತೀವಿ ಅಂತೇನೋ ಹೇಳಿದ್ರಂತ. ಆ ಪ್ರಕಾರನೂ ಆಗಲಿಲ್ಲ. ಅದಕ್ಕೆ ನಾವು ನಮ್ಮ ಇವತ್ತ ನಮ್ಮ ನೇರ್ಲಿ ಶ್ರೀ ಬಸವೇಶ್ವರ PKPS ಹಾಗೂ ನಮ್ಮ ಸಮಸ್ತ ನೇರ್ಲಿ ಗ್ರಾಮಸ್ಥರ ವತಿಯಿಂದ ರಾಜ್ಯದ ವರಿಷ್ಠರಿಗೆ ಮತ್ತು ಕೇಂದ್ರದ ವರಿಷ್ಠರಿಗೆ, ಅಂದ್ರೆ ನಮ್ಮ ಕೇಂದ್ರ ಭಾರತ ಜನತಾ ಪಾರ್ಟಿಯ ಅಧ್ಯಕ್ಷರಾದಂಥ ಶ್ರೀ JP ನಡ್ಡಾಜಿ ಅವರಿಗೆ, ಗೃಹ ಸಚಿವರಾದಂಥ ಶ್ರೀ ಅಮಿತ್ ಶಾಜಿ ಅವರಿಗೆ ಹಾಗೂ ನಮ್ಮೆಲ್ಲರ ಹೆಮ್ಮೆಯ ಪ್ರಧಾನಿಗಳಾದಂಥ ಶ್ರೀ ನರೇಂದ್ರ ಮೋದಿ ಅವರಿಗೆ ಈ ಸಭೆಯ ಮೂಲಕ ಒಂದು ಏನು ನಾವು ಕಳಕಳಿ ವಿನಂತಿ ಮಾಡ್ಕೋತೀವಿ ಅಂದ್ರೆ, ಈ ಸಾರಿ 2024ರ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ನಮ್ಮ ಸನ್ಮಾನ್ಯ ರಮೇಶಣ್ಣ ಕತ್ತಿ ಅವರಿಗೆ ಬಿಜೆಪಿ ಪಕ್ಷದ ಉಮೇದುವಾರರನ್ನಾಗಿ ಟಿಕೆಟ್ ನೀಡಬೇಕೆಂದು ಅವರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿ ನಮ್ಮ ರಾಜ್ಯ ನಾಯಕರಿಗೂ ಕೂಡ ದಯವಿಟ್ಟು ಈ ಸಾರಿ ನಮ್ಮ ರಮೇಶಣ್ಣ ಕತ್ತಿ ಅವರ ಹೆಸರನ್ನ ನೀವು ತಾವು ಕೇಂದ್ರಕ್ಕೆ ಶಿಫಾರಸು ಮಾಡಬೇಕು. ಅವರೆಲ್ಲರನ್ನೂ ಕೂಡಿ ಅನುಕೂಲ ಮಾಡಿಕೊಟ್ರಂದ್ರ ಅವ್ರಿಗೆ ಅವ್ರ ಸಲುವಾಗಿ ನಾವೆಲ್ಲರೂ ಕೆಲಸ ಮಾಡಿ ಅವರನ್ನ ಮೇಲೆ ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರ ಕೈ ಬಲಪಡಿಸುವಾಗ ನಾವೆಲ್ಲರೂ ಕೂಡಿ ಸಹಕಾರ ಮಾಡ್ತೀವಿ ಅಂತ ಹೇಳ್ತೀನಿ. ಅದಕ್ಕೆ ನೀವೆಲ್ಲರೂ ಸಹಕಾರ ಬೇಕಿಲ್ಲಿ. ದಯವಿಟ್ಟು ಎಲ್ಲರೂ ಬಿಜೆಪಿ ಪಕ್ಷದ ಉಮೇಶನ ಕತ್ತಿ, ಸಾರಿ, ರಮೇಶನ ಕತ್ತಿ ಅವರಿಗೆ ಟಿಕೆಟ್ ಕೊಡ್ಬೇಕಂತ ನಿಮ್ಮನ್ನೆಲ್ಲ ಕೂಡಿದೀವೋ. ಅದಕ್ಕೆ ನಿಮ್ದು ಎಲ್ಲರೂ ಸಹಕಾರ ಬೇಕು. ಇದೇ ರೀತಿ ನೀವು ಸಹಕಾರ ಇರಲಿ ಅಂತ ಕೇಳಿ ನಾವು ಒಂದು ಲಘು ಒಂದು ಮೀಟಿಂಗ್ ಅನ್ನ ಮುಕ್ತಾಯ ಮಾಡ್ತೀವಿ.
ಫೋಟೋ.